ಹೌದು, ಇಪ್ಪತ್ತೈದು ಪರ್ಸೆಂಟ್ ನಾವು ಇಟ್ಕೊಂಡಿದ್ದು ಯಾಕಂದರೆ ತಮಗೆ ಗೊತ್ತಿದೆ ವಿಚಾರ, ಹಿಂದೆ ಎಸ್ ಐ ಟಿ ಇತ್ತು. ಎಸ್ ಐ ಟಿ ಆದಮೇಲೆ ಒಂದು ಕಮಿಷನ್ ರಚನೆ ಆಯಿತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇದರಲ್ಲಿ. ಅದಕ್ಕೆ ನಮ್ಮದು ಎಸ್ ಐ ಟಿ ಜಾಗದಲ್ಲಿ ನಾಗಮೋಹನ್ ದಾಸ್ ಕಮಿಷನ್ ಈಗ ನೋಡ್ತಾ ಇದೆ. ನಾವು ಆ ಟೈಮ್ಗೆ ಸರ್ಕಾರಕ್ಕೆ ಪತ್ರ ಬರೆದ ಮೇಲೆ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡಿ, ಇಪ್ಪತ್ತೈದು ಪರ್ಸೆಂಟ್ ಅದನ್ನು ತನಿಖೆ ಆದ ನಂತರ ಏನು ರಿಸಲ್ಟ್ ಬರುತ್ತೆ ಆ ಪ್ರಕಾರ ಕೊಡಲಾಗುವುದು ಅಂತ ಆಗಿತ್ತು. ಬಟ್ ನಾವು ಒಂದು ತಡ ಆಗ್ತಿರುವುದರಿಂದ ನಾವೊಂದು ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅದು ಹಿಂದೆನೇ ಸಲ್ಲಿಸಿದ್ದೇವೆ, ಎರಡು ಮೂರು ತಿಂಗಳಾಯಿತು. ದಟ್ ಈ ಟ್ವೆಂಟಿ ಫೈವ್ ಪರ್ಸೆಂಟ್ ಹಣ ರಿಲೀಸ್ ಮಾಡ್ಬೋದು ಕೆಲವು ಷರತ್ತುಗಳಿಗೆ ಒಳಪಟ್ಟು. ಅದು ಸರ್ಕಾರ ಗಮನದಲ್ಲಿ ಇದೆ. ಅದು ನಾವು ಗುತ್ತಿಗೆದಾರರಿಗೆ ಹೇಳಿದ್ದೀವಿ ದಟ್ ನೀವು ಇದು ಸರ್ಕಾರ ಗಮನದಲ್ಲಿ ಇರುವುದರಿಂದ ಅಲ್ಲಿ ಅವರು ವಿಚಾರಣೆ ಮಾಡ್ತಾ ಇದ್ದಾರೆ, ಅವರಿಗೆ ಏನು ಸರಿ ಅನ್ನಿಸ್ತದೆ ಆ ಪ್ರಕಾರ ಶೀಘ್ರವಾಗಿಯೇ ಆದೇಶ ನೀಡ್ತಾರೆ.
ಸರ್, ತನಿಖೆ ಯಾವಾಗ
ಸರ್, ಈಗ ಕಾಮಗಾರಿ ನಿಲ್ಲಿಸ್ತಾ
ಆದೇಶವನ್ನು ನಿಲ್ಲಿಸ್ತಾರ ಮಾಡ್ತಾರೆ ಸರ್.
ಆಗ್ಬೋದು ಸರ್? ತನಿಖೆ ಯಾವಾಗ?
ಇದ್ದಾರೆ ಇವತ್ತಿಂದ.
ಗುಂಡಿ ಮುಚ್ಚಲ್ಲ, ಏನು ಮಾಡಲ್ಲ ಅಂತ ಇದ್ದಾರೆ ಸರ್.
ಕಾಮಗಾರಿ ನಿಲ್ಲಿಸ್ತಾ ಇದ್ದಾರೆ ಸರ್ ಇವತ್ತಿಂದ.
ಯಾವುದು ನೋಡಿ, ನಾನೇನು ಹೇಳ್ತಾ ಇರುವುದು, ಕಾಮಗಾರಿ ನಿಲ್ಲಿಸ್ಲಿಕ್ಕೆ ಹೋದರೆ ನಿಜವಾಗಿ ಹೇಳಬೇಕಾಗಬೇಕಾದ್ರೆ ಬರೀ ನಾವು ಪೇಮೆಂಟೇ ಮಾಡ್ತಾ ಬರ್ತಾ ಇದ್ದೀವಿ ಇದುವರೆಗೂ. ಹೊಸದಾಗಿ ಅವ್ರಿಗೂ ಏನೇನು ಕೆಲಸ ಕೊಟ್ಟಿದ್ದೀವಿ ಅದರಲ್ಲಿ ಕೂಡ ಬಹಳ ಕಡಿಮೆ ಪ್ರಗತಿ ಇದೆ. ಅವರು ಇದನ್ನು ನಮಗೆ ಹಣ ಬಂದ ಮೇಲೇ ನಮ್ಮದು ಚಾಲ್ತಿಯಲ್ಲಿ ಬರುತ್ತೆ ಇತ್ಯಾದಿ ಅಂತ ಹೇಳಿ ಜಾಸ್ತಿ ಅದು ಕೆಲಸನೂ ಅವರು ಮಾಡಲಿಲ್ಲ. ನಮ್ಮ ಹತ್ರ ಏನು ಈಗ ದೊಡ್ಡ ದೊಡ್ಡದು ಪ್ರಾಜೆಕ್ಟ್ಗೆ ಏನು ನಡೀತಕ್ಕಂಥ ಕೆಲಸ ಇದೆ, ಅಲ್ಲಿ ಅವರು ಬರ್ತಾ ಇದ್ದಾರೆ, ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಏನು ಮಾಡ್ತಾ ಇಲ್ಲ. ಹೀಗಾಗಿ ಅದು ಅವರು ನಿನ್ನೆ ಏನು ಪರಿಸ್ಥಿತಿ ಇತ್ತು ಇವತ್ತು ಕೂಡ ಹಾಗೆ ಪರಿಸ್ಥಿತಿ ಇರುತ್ತದೆ ಈ ಥರ ಇದ್ದರೆ.